ಇದೇನಮ್ಮ ತಲೆ ಮೇಲೆ ಏನೋ ಬಿದ್ದಾಗ ಹಿಂಗೆ ಕೂತಿದ್ಯಾ ಯಾಕ?
ಅಲ್ಲೋ, ಮಕ್ಕಳನ್ನ ಯಾಕೋ ಕರ್ಕೊಂಡೋಗಿ ಊರಾಗ ಬಿಟ್ಟಿರೋದು? ಏನೋ ಮಾಡುದು ಮಕ್ಕಳು ನಿಂಕ?
ಅವನಂತೂ ಇಲ್ಲ, ಆ ಮಕ್ಕಳನ್ನ ನೋಡ್ಕೊಂಡು ಅವ್ರ ಜೀವನ ಮಾಡಲಿ ಬಿಡು. ಅವ್ರ ಪಾರ್ಕ್ ಅವ್ರು ಇರ್ಲಿ ಎಲ್ಲೋ ಒಂದು ಹತ್ರ. ನಿನ್ನ ಪಾರ್ಕ್ ನೀನೆಲ್ಲ ಬಿದ್ದಿರು. ಸುಮ್ಮನೆ ಮಾತಾಡಬೇಡ ನೀನು. ಹಾಳು ಮಾಡಿದ್ ಸಾಕು ನಮ್ಮ ಸಂಸಾರನ. ಎಷ್ಟು ದಿನದಿಂದ ಹಾಳು ಮಾಡಿರೋದ ಸಾಕಮ್ಮ ತಾಯಿ, ಮಹಾತಾಯಿ ನಮ್ಮಮ್ಮ. ನಮ್ಮ ಸಂಸಾರ ಹೆಂಗಿತ್ತು ಅದನ್ನೆಲ್ಲ ಹಾಳು ಮಾಡಿ ಕೂಲ್ಸ್ಬಿಟ್ಟೆ.
ಮುಚ್ಚಬೇಕು ಬಾಯಿ, ಜಾಸ್ತಿ ಮಾತಾಡಬೇಡ.
ನೀನು ಮಾತಾಡಬೇಡ. ತಾಯಿ ಅನ್ನೋದು ನೋಡಿದ್ರೆ ವಾಂಚ್ ಬಿಸಾಕ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಅಣ್ಣ ಮಗಳು, ನಮ್ಮ ಅಣ್ಣ ಮಗಳು ಅಂತ ಉಪ್ಸಿ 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 ಅವಳು ನಾಳು ಮಾಡಿಬಿಟ್ಟೆ, ಹಾಳು ಮಾಡಿಬಿಟ್ಟೆ. ಇವಾಗ ಸಾವಿತ್ರಿ ಇಲ್ಲ ಮನೆಗ. ಹಾಂ.
ಲೇ, ನಿಮ್ಮ ಅಪ್ಪನ ಎಲ್ಲ ಅಧಿಕಾರ ಕೊಟ್ಟವ್ ನೀನು ಎಂಟ್ರಕ? ನನ್ನ ಸೊಸಕ್ಕೆ ಏನೋ ಕೊಟ್ಟವನೆ? ಏನು ಕೊಟ್ಟವನೆ?
ಏನು ಅಧಿಕಾರ ಕೊಟ್ಟವನೆ? ಏನು ಅಧಿಕಾರ ಕೊಟ್ಟವನೆ? ಕಬ್ಬಿನ ಪೆಟ್ಟು ಬೀಗ ಕೊಟ್ಬಿಟ್ಟವನ ಸಾವಿತ್ರಿ ಕೈಕ? ಹಾಂ, ಕಬ್ಬಿನ ಪೆಟ್ಟು ಬೀಗ ಕೊಟ್ಟವನ?
ನೋಡ, ಬಾಯಿ ಮುಚ್ಕೊಂಡು ಹೋಗಿ ಬೆಳಗ್ಗೆ ಮಕ್ಕಳನ್ನ ಕರ್ಕೊಂಬ. ಅವಳ ಪಾಡ ಅವಳೆಲ್ಲ ಒಕ್ಕಂಡ್ಲೆ, ಮಕ್ಳು ಮನೆಯಾಗಿರ್ಲಿ. ಹೆಂಗ ಮನ್ಸು ಬಂತ ಮಕ್ಕಳನ್ನ ಕರ್ಕೊಂಡೋಗಲ್ಲ ಬಿಡಕ್ ನಿಂಕ?
ಕರ್ಕೊಂಬರಲ್ಲ ನಾನು. ಕರ್ಕೊಂಬರಲ್ಲ ಅಂದ್ರೆ ಬರಲ್ಲ. ನಾನು ಕರ್ಕೊಂಬರಲ್ಲ. ಬೇಕಾದ್ರೆ ಹೋಗಿ ನೀನು ಕರ್ಕೊಂಬ.
ಶಿಕೋನೆ, ಹೇಳ್ ಮಾತು ಕೇಳು ನೋಡಿ, ನಾನು ಸುಮ್ಮನೆ ಇರಲ್ಲ.
ಸುಮ್ಮನೆ ಇದ್ರೆ ಉಂಚು ಮಾರ್ಕ್ ಮೇಲ್ಕಕ್ಕಿ ಕೆಳಗೆ ದುಮ್ಕೋ, ತಿರ್ಗಾ ಎಕ್ಕೋ, ಕೆಳ ತಿರ್ಗಾ ದುಮ್ಕೋ. ಯಾರು ಬೇಡ ಅಂತಂದ್ರು? ಹೋಗ್, ಎಲ್ಲ ನಾನು ಸಹಾಯ ಆಗತ್ತಾ? ತಲೆಕಾಯಿ ತಿಂತಾಳೆ. ನೀ ನಿಮ್ಮ ಮನೆಗೆ ಇರೋವರೆಗೂ ಯಾರಿಗೂ ನೆಮ್ಮದಿನೇ ಇಲ್ಲ. ಪ್ರಪಂಚದಾಗ ಎಂಥವ್ರಿಗೂ ಸಾಬತ್ತದ ನಿಂಗೆ ಬರಲ್ಲ ನೋಡು.
ಎತ್ತ ತಾಯಿನ ಇಂಥ ಮಾತಂತೇನು? 9 ತಿಂಗಳು ಹೊಟ್ಟೆ ಇಟ್ಕೊಂಡು ತಿಕ್ಕ ತೊಳೆದು ಮಕ ತೊಳೆದು ದೊಡ್ಡದು ಮಾಡಿದಕ್ಕೆ ಇವತ್ತು ನೀನು ನನ್ನನ್ನು ಸಾಯಿ ಅಂತ ಹೇಳ್ತಾ ಇದೀಯಾ? ಎತ್ತ ತಾಯಿ ನಿಂತ ಮಾತು ಮಾತಾಡ್ತಾ ಇದೀಯಾ? ದೊಡ್ಡವನು ಯಾವತ್ತು ಒಂದ್ ದಿವಸ ಮುಂದೆ ನಿಂತ್ಕೊಂಡು ಜೋರಾಗಿ ಮಾತಾಡ್ತಾನಲ್ಲ, ನೀನ್ ಇದೆಯಲ್ಲ ನೀನು, ನೀನ್ ನನ್ನ ಮಗನೇನಾ?
ಅದು ನೀನೇ ಹೇಳ್ಬೇಕು.
ಅಲ್ಲ, ಮಕ್ಳೇನ ಮಾಡಿದ್ವು ನಿಂಕ? ನಿನ್ ತಲೆ ಮೇಲೆ ಎಕ್ಕಿ ಕುಳಿತಾ ಇದ್ವೇನೋ? ಯಾಕ ಮಕ್ಳನ್ನ ಕರ್ಕೊಂಡೋಗಿದ್ದು?
ಏನ್ ಏನದು?
ನೋಡಪ್ಪ, ಏನಂದ್ರೆ ಅದೇ ಮಾತಾಡ್ತಾಳೆ.
ಎತ್ತ ತಾಯಿನೇ ಸಾಯೋಗು ಅಂತ ಇದೆಯಲ್ಲ ನೀನಂತ ಮಗನಿರ್ಬೇಕು. ಆ ಮಕ್ಳೇನೋ ಮಾಡ್ತಾ ಇದ್ವು ನಿಂಕ? ಉಪಾಡ್ಕ ವಾರ್ಕೊಂಡಿದ್ವಲ್ಲ, ಯಾಕೆ ಕರ್ಕೊಂಡೋಗಿ ಬಿಟ್ಟಿದ್ವು?
ಅಪ್ಪ, ದೊಡ್ಡವರಂತೂ ಇಲ್ಲ, ಮಕ್ಕಳನ್ನ ನೋಡ್ಕೊಂಡು ಅವಳು ಆರಾಮಾಗಿರ್ಲಿ ಅಂತ ನಾನು ಕರ್ಕೊಂಡೋಗ್ಬಿಟ್ರೆ ಏನು ಬ್ಯಾಗ್ ಬಂದಂಗೆ ಮಾತಾಡ್ತಾಳೆ.
ನಡಿ ಒಳಗೆ ನಡಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಇರ್ಲಿ ನಡಿ.
ನಿಂತ್ಕ ಸಮಯ, ಹೋಗಬೇಡ ಒಳಕ. ನೀನಾಗ ಒಳಕ್ ಹೋಗಿದ್ದೆ ಅಂದ್ರೆ ನೋಡ್ಕ, ಆಮೇಲೆ ಚೆನ್ನಾಗಿರಲ್ಲ.
ಯಾಕೆ, ಏನು ನಿಂದು ರೋದ್ನೆ?
ನನ್ನ ಮಗನ್ ಸತ್ತೋಗವನಂತ ಊರೆಲ್ಲ ಹೇಳ್ತಾವ್ರೆ. ಅವನ್ಗೆ ಒಂದು ತಿಥಿ ಮಾಡೋದಾಗ್ಲಿ, ಒಂದು ಹಾಲು ಹಾಕೋದಾಗ್ಲಿ, ಒಂದು ತುಪ್ಪ ಹಾಕೋದಾಗ್ಲಿ ಏನಾರ ಮಾಡಿದ್ಯಾ ನೀನು? ಅವನ ಆತ್ಮಕ್ಕೆ ಶಾಂತಿನೇನೋ ಮಾಡಿದ್ಯಾ?
ಹೇಯ್, ಬಾಯಿ ಮುಚ್ಚಬೇಕು. ಬಾಯಿ ತೆಗ್ದಿದೆ ಅಂದ್ರೆ ಬಾಯಿ ಮೇಲೆ ಪಟ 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 ಅಂತ ಬಾರಿಸ್ಬಿಡ್ತೀನಿ. ನೀನು ನೋಡಿದ್ಯಾ ಅವನೇ ಸತ್ತೋಗೋನಂತ? ನೋಡಿದ್ಯೇನೆ ನೀನು? ಕಣ್ಣಾಗ ನೋಡಿದ್ರೆ ಅವಾಗೆಲ್ಲ ಮಾಡಬೇಕು. ಇಲ್ದಿದ್ದೆಲ್ಲ ಮಾತಾಡ್ತಾಳೆ, ಮಾತಾಡಕ್ಕೆ ಬಾಯಿ ಅದೇ ಅಂತ ಅಂದ್ಬಿಟ್ಟು.
ಅಯ್ಯೋ, ಅವಳು ಸಿಂಚನ ಹೇಳಿದ್ಲಲ್ಲ.
ಹೇಳ್ಬಿಟ್ಲು ಅಂದಿದ ತಕ್ಷಣ ನಾವೇ ನಂಬಿಡಕ್ಕೆ ಬಿಡ್ತದ?
ಅಯ್ಯಮ್ಮ, ಹೋಗಪ್ಪ, ಇವಾಗ ನಂಗೆ ಅಷ್ಟು ಸಮಾಧಾನ ಆಯಿತು. ಅಯ್ಯೋ ಭಗವಂತ, ನೆಮ್ಮದಿನೇ ಇರಲಿಲ್ಲ ಮುನ್ಸ್ಕ. ಅಯ್ಯೋ ಹೋಗ್, ಆಯ್ತು ಬಿಡಪ್ಪ, ಆಯ್ತಾಯ್ತು. ಎಲ್ಲೋ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಬರ್ತಾನೆ. ನಾನು ಎಲ್ಲೋ ಅವಳು ಹೇಳ್ದಂಗೆ ಆಗೋಗ್ಬಿಟ್ಟದೆ ಅಂತ ನನಗೆ ದಿಗ್ಲೆತ್ಕೊಂಡ್ಬಿಟ್ಟಿತ್ತು ಸಮಯ, ದಿಗ್ಲೆತ್ಕೊಂಡ್ಬಿಟ್ಟಿತ್ತು.
ಎಲ್ಲ ದಿಗ್ಲೆತ್ ಬಿಡ್ತದ ನಿಂಕ. ಹಾಂ, ಏನೋ ರಾಕ್ಷಸ ಗೀಕ್ಷಸ ಬಂದ್ಬಿಟ್ಟಾತ್ ನೋಡು, ನೀನು ಹೊತ್ಕೊಂಡು ಹೋಗಕ್ಕ.
ಎಲ್ಲ ಹೊತ್ಕೊಂಡು ಹೋಗ್ಲಿ ಬಿಡಪ್ಪ. ಈ ನರ್ಕ ಅನುಭವಿಸೋದಕ್ಕಿನ್ನ ಆ ನರ್ಕನೇ ಎಷ್ಟೋ ಮೇಲೆ.
ಹ್ಞೂ, ಕೂತ್ಕ ಕೂತ್ಕ ಕೂತ್ಕ.
ಹೋಗ, ಇವಾಗ ಒಂದು ಮನ್ಸಿಗೆ ಸಮಾಧಾನ ಆಯ್ತಪ್ಪ. ಹ್ಞೂ ಹ್ಞೂ ಎಲ್ಲೋ ಅವನೇ ಅಂತಂದಲ್ಲ, ಮನ್ಸಿಗೆ ಸಮಾಧಾನ ಆಯ್ತು. ಬರ್ತಾನೆ ಬರ್ತಾನೆ, ಎತ್ತು ಹೋಗಲ್ಲ.
ಅಣ್ಣ,
ವಾ, ಬಾರ ಕಾರುಣ್ಯ.
ಬರಲ್ಲ ನೀನು ಮನೆಕ?
ಇಲ್ಲ ಹೋಗು, ಬರಿಲ್ಲ. ಹ್ಞೂ, ಬರಿಲ್ಲ, ಇಲ್ಲ ಇರ್ತೀನಿ ಹೋಗಿ. ಏನು ಮಾಡ್ತಾಳೆ ನಿಮ್ಮ ಅಮ್ಮನ?
ನಮ್ಮ ಅಮ್ಮನು ನಮ್ಮ ಅಪ್ಪನು ಜಗಳ ಜಗಳ ಜಗಳ. ಹ್ಞೂ.
ಯಾಕೆ ಯಾಕೆ ಜಗಳ ಇರೋದ?
ಅದೇ ನಮ್ಮ ಪಪ್ಪ ಚಿಲ್ಮಾತಿಲಿ ಹೇಳೈತೆ ಅಂತ ಜಗಳ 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 ಮನೆಗ ನಮ್ಮ ಅಮ್ಮನು. ಹ್ಞೂ, ನಮ್ಮ ಪಪ್ಪ ಊಟನೇ ಮಾಡಿಲ್ಲ ಹೋಗು.
ಅಯ್ಯೋ, ಇವಳು ಹೊಟ್ಟೆ ಉದ್ದೋಗ ಹೇಳಮ್ಮ.
ತೇವ ಎಲ್ಲ ಆಗಿದೆ ಅಂತಿದ್ನಲ್ಲ. ಯಾವತ್ತಲ್ಲ ಅನ್ಸುತ್ತಿ ಇವಾಗ ಯಾವತ್ತಲ್ಲ ಯಾವತ್ತಲ್ಲ ಯಾವತ್ತಲ್ಲ.
ಸ್ನೇಹ, ಅದೇ ಚೆಂಬು ಗೊಬ್ಬರ ಹಾಕೊಂಬಿಟ್ಟವಳೆ ಮಕ್ಕಕ್ಕ. ಹ್ಞೂ, ಅದೆಷ್ಟು ಕಿತ್ತರು ಬರ್ತಾನೆ ಇಲ್ಲ.
ಅಯ್ಯೋ ಇವಳು ಪಾತುಲ ಏನನ ಒಂದೊಂದ್ ತೆತ್ತ ಮಾಡ್ಕೊಂತ ಆಯ್ತಲ್ಲ ಅಮ್ಮ ಇವಳು. ಎಲೆ ಬಿತ್ತಲು ಅನ್ಸುತ್ತೆ. ಓ, ಎಂತ ತೆತ್ತ ಮಾಡ್ಬಿಟ್ಟವಳೆ ಇವಳು. ಇವಳು ಹೋಗಿ ಅವಳ ನಮ್ಮನ್ ಕೇಳ್ತಾಳ, ಅವಳ ನಮ್ಮನ್ ಎಲ್ಲಾರ್ಗೂ ಹೇಳ್ತಾಳೆ. ಎಲ್ಲಾರು ಬರ್ತಾರೆ ನಮ್ಮ ಮನೆ ಹತ್ರಕ್ಕೆ. ಅನ್ಸುತ್ತಿ.
ಯಾಕೆ ಬಾರ ಇಲ್ಲಿ?
ಬರಲ್ಲ ನಾನು. ನಾನೇ ಓದ್ತೀನಿ ತಡಿ, ನೋಡ್ಕೊಂಬರ್ತೀನಿ. ಅಯ್ಯೋ, ಏನೇ ಮತ್ತನ ತಂತ ಇಲ್ಲ, ಎಲ್ಲಿಗೆ ತೇಜಿ? ಲೇ, ನಿನ್ ತಾತ ಬರ ನೀನ ಬಾ ನೀನ. ಲೇ, ನನ್ ಕಿತಾತಿನ್ ಬಾಳೆ. ನೀನೇನ್ ಕಿತ್ತಾತಡ ಬಾಯ್ ತಂದು ಓ ನೀನ. ನಮ್ ತಾತನ ಅದೇಳ ಕೊಯ್ಯಾಕ್ತಾನಂತೆ, ಎಕ್ಕ ಮಾಡಕ ಓನು ಓ ನೀನ. ನಾನು ನೋಡ್ತೀನಿ ತರಿ, ಹೆಂಗ್ ಕೊಯ್ಯಾಕ್ತಾನೆ ತಾತನ್, ಶಿವಪ್ಪ ತಾತನ. ನಾನು ನೋಡಕ ಯಾರ ಓಯ ನೀನು? ಓ ನೀನ.
ಏ ಸ್ನೇಹ, ಬಾಮ್ಮ ಇಲ್ಲಿ.
ಶಿವಪ್ಪ ತಾತ, ನಾನು ಬಂದಿನ ತಾನುನ್ಯ.
ವಾ, ಬಾಮ್ಮ.
ಶಿವಪ್ಪ ತಾತ, ಬಿಡಿನ, ಕೊಯಕ್ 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 ಬಿಡಿನ.
ಆ ಥರ ಬೀಳ್ಕೂಡ್ದು, ಸುಮ್ಮನೆ ಇರಬೇಕು.
ಅತಿ ತಿಂತಿಡ ಬಿಡಿನ ಪಾಡು, ಬಿಡಿನ ಬಾ. ಬಚ್ಚಾನ್ ಬಚ್ಚಾನೆ ನರಿ ಓನ. ಎಲ್ಲಾರು ಮಕ್ಕಳವ್ರೆ, ನಾವು ಒತ್ತೆ ಬರೋಣ. ಎಲಕು ಓನ, ನಾವು ಎಲಕ ಓದ್ತಾ ಇರೋಣ ನರಿ. ಅಂಚಿಚಿ ಮಣಕ ಓನ, ಬೇರೆ ಬೇರೆ ಅಂಚಿಚಿ ಮಣಕ. ನಾವು ದೂರ ಒತ್ತ ನರಿ. ನರಿ ಬಾ ಹಂಗಾಡೆ, ಒತ್ತೆ ಬರೋಣ ದೂರ. ಊಟ ಏನ್ ಮಾಡೋದು? ಊಟ ಯಾರತ್ತಾನ ಈ ಕಂತಿನ ನರಿ. ಬಿಡಿನ ನರಿ. 1300 ತಿರ್ಗಾ ಒರಿತ ನರಿಯ. ಬಾಡ ಬಿಡಿನ. ಓ ನರಿ ನರಿ, ಬಾ ಬಿಡಿನ, ಓರನ ಓರನ. ಓ ನರಿ ನರಿ. ಆಕಿ ತಿಂತಿಡ ಬೊಬನ ಎತ್ತ ಏನ ಮರದು? ಲೇ, ಏನು ಮರಲ್ಲ ನರಿ, ಓನ್ನವ. ಅಯ್ಯೋ, ತಪ್ಪುತ್ತದ ತಪ್ಪುತ್ತದ ಜೋಳ ನಂತ ದಿದ್ಲಾತಿದಾಗಿದಂತಡ. ಏನು ಮಾಡಲ್ಲ ನರಿ ಚೈತನ್ಯ, ಏನು ಮಾಡಲ್ಲ ನರಿಯ. ನಂಗೆ ತಿತ್ತಾತದ ತತ್ತುತ್ತದ ಬೊಬನಯ್ಯ. ಅಯ್ಯ ಬೊಬನಯ್ಯ, ಏನ್ ನಿನ್ನ ಹೆಸ್ರ? ಅಯ್ಯೋ, ಬೇರೆ ಬಾರ ಅಲ್ಲಿ ತುಂಬ ನೀನು ಅಂತತ್ತದೆ. ಏ, ಏನು ಮಾಡಲ್ಲ ಗಲ್ಲಿರಿರ. ಏ ಬೊಬನಯ್ಯ, ಬಾ ನಮ್ ಜೊತೆ. ನಾವು ಓಚಾಡಿ ದೂರ ಓಚಾಡಿ ಬಾ. ಬಾ ಓನ. ಅಯ್ಯೋ, ಬೇಡ ಓನ, ನಾವು ಇಲ್ಲಿಂದ ಪತ್ತ ಹೊತ್ತೋಗ್ರನ ಬರ. ಮನೇಲೆಲ್ಲ ಬಾಗ ಬಿಟ್ಟಾರೆ ನೋಡು ಎಲ್ಲಾರು. ದೆವ್ವ ದೆವ್ವ ಬಂದ್ಬಿಟ್ಟೆ ತತ್ತಾತದೆ ಬೇಡ. ದೆವ್ವ ಬರ್ತದೆ? ಅದೇಂಗಿರ್ತದ ದೆವ್ವ? ದೆವ್ವ ನಿಡ ಏನೇ? ದೆವ್ವ ನಿಡ ನಮ್ಮನ್ನ ಚಿನ್ನಾಕೋತದ. ಓ, ಚಿನ್ನ ಬಿತ್ತದ ನಮ್ಮನ್ನ. ಹ್ಮ್, ಇವಾಗ ದೂರ ನಡ್ಕೊಂಡು ಹೋಗೋಣ ಬಡು. ಓ ನರಿ ಹೋಣ. ಉತ್ತಡಗೋಗ ಬೊಬ್ಬನ ಐತೆ. ಓ ಚಡಿ ಬಾ. ಅತಿ ತಿಂತಿಡ ಎಚ್ಚನ್ನು ತತ್ತಳು ಎತ್ತಬೇಕು ದತ್ತತಳ ನಂಗೆ ತತ್ತಳನ್ನು ತತ್ತಳು ತಿತಿಳತ್ತದ ಅತಿ ತಿಂತಿಡ. ಯಾ ದಿದಿಲ್ ಬೀಳರ ಬಾ, ಹಿಂಗಿನೋರು ದಾರಿ ಓದ್ತದ ಒತ್ತಣ ಬಾ. ಓ ಹಿಂಗ್ ಓದ್ತದ ದಾರಿ. ಓ ನರಿ ಹೋಣ. ಎಲ್ಲಿಗೆ ಹೋಗ್ತದ ಅದು ದಾರಿ? ಅಂಚಿಚಿ ಮನೆಗೆ ಹೋಗ್ತದ? ಅಂಚಿಚಿ ಮನೆಗೆ ಹೋದು ಬೇರೆ ಅನ್ನಲ್ಲ ನೀನು. ಬೇರೆ ಬಾ, ನಾವೆಲ್ಲ ಬೇರೆ ಕಡೆ ಹೋಣ. ಅದಿ ತಿಂತಿಡ ನಂಗೆ ದಿದಿಳತ್ತದ ತತ್ತಳು. ಇಲ್ಲ ಬಾ, ತತ್ತಳೇನಿಲ್ಲ. ಹೆಂಗ ಹೋಗೋದು ಇವಾಗ ನಾವು? ಅದಿ ತಿಂತಿಡ, ಅದಿ ತಿಂತಿಡ. ಏನು ತನಕ ಅದೇನೋ ಬೊಮ್ಮೆ ನಿಂತ್ಕೊಳ್ಳೋದು ನೋಡಲ್ಲಿ. ಇದೇನು ಇದು ಬೊಮ್ಮೆ ಹಿಂಗತ್ತಲ್ಲ?
ಏಯ್, ಬೊಮ್ಮೆ ಅಲ್ಲ ನಾನು.
ಇನ್ನೇನು?
ಬ್ರಹ್ಮ ರಾಕ್ಷಸ.
ನಾಚಚಿನ?
ಹ್ಮ್.
ನೀನು ನಾಚಚ ಆಡೋದು ಅಂತ ದಾರಿ ಬಿಡು, ನಾವು ಹೋಯ್ಕೋ. ಆದಿ ತಿಂತಿಡ, ನಂಗೆ ದಿದಿಳ ಐತೈತೆ. ಆದಿ ತಿಂತಿಡ, ದಿದಿಳ ಬೀಳ್ವರ ನೀನು. ತಿತ್ತನ್ ಬರ್ತಾನೆ, ಸುಮ್ಮನೆ ಇಡು. ಯಾವ ತಿತ್ತನ್ನು? ತಿತ್ತನಪ್ಪ ತಾತನ ಅಲ್ಲ, ತಿತ್ತನ್ನ ತಿತ್ತನಪ್ಪ ತಾತನ ಹುಡುಕವೋ. ನಮ್ಮಡಗಿರೋದು ಇದು. ನಾವು ಚೆನ್ನ ಮಚ್ಚಿ ಮನೆಗೆ ಇಡೋದು. ತಿತ್ತನಪ್ಪ ತಾತನ ಇಚ್ಚತ್ಕೊ ಬಿಡಲ್ಲ. ನಂಗೆ ದಿದಿಳ ಐತೈತೆ. ನಂಗೆ ದಿದಿಳ ಐತೈತೆ, ಯಪ್ಪನ್ನ ಐತವ್ನೆ. ಏಯ್, ದಿದಿಲ್ ಬಿಡ್ಬೇಡ, ಸುಮ್ಮನೆ ತಿತ್ತನ್ ಬರ್ತಾನೆ. ತಿತ್ತನಪ್ಪ ತಾತನ ಇಲ್ಲ ಹುಡುಕ ಹೋಗೋನೆ. ನಂಗೆ ದಿದಿಳ ಐತೈತೆ, ಅದು ತಿತ್ತಿಡ. ಏಯ್, ನಾಚೆ ದಾರಿ ಬಿಡು, ನಾವ್ ಒಳಕ್ಕೆ ದಾರಿ ಬಿಡ.
ನಿಮ್ಮಿಬ್ಬರನ್ನು ತಿನ್ನೋವರೆಗೂ ನಾನು ದಾರಿ ಬಿಡಲ್ಲ. ಎಷ್ಟೋ ದಿವಸದಿಂದ ಈ ದಾರಿ ಒಳಗೆ ಕಾಯ್ತಾ ಇದ್ದೀನಿ, ಯಾವುದಾದ್ರೂ ನರ ಮನುಷ್ಯ ಸಿಗ್ತಾನ ಅಂತ. ಇವತ್ತು ಸಿಕ್ಕಿದ್ದೀರಾ, ನಿಮ್ಮಿಬ್ಬರನ್ನು ತಿನ್ನೋವರೆಗೂ ಬಿಡಲ್ಲ.
ಓ ಭ್ರಮೆ.
ಏಯ್.
ಏಯ್ ಮರಿಯಾ, ದಾರಿ ಬಿರ ನಮ್ಕ. ಓ ಇಲ್ಲಿ ಬಂದು ಅಡ್ಡಾನಿ ಕೊಡ್ತಾಂತಾರೆ. ಅದಿ ತಿಂತಿಡ, ಚೆನ್ನ ಮಚ್ಚಿ ಮಳಕ ಓನ ಬಾರೆ. ನಂಗೆ ದಿದಿಳತೈತೆ ಬಾದಿ ತಿಂತಿಡ. ದಿದಿಲ್ ಬೀಳುವಳ ಕಣ್ಣು ಇರು ನೀನ. ದಿದಿಲ್ ಬೀಳ್ಬೇಡ, ದಿದಿಲ್ ಬೀಳುವಳ, ತಿತ್ತಿನ ಬರ್ತಾನೆ ಇಡುವ.
ಮುಂದುವರಿಯುವುದು.